ಜಾತಿ ಜನಗಣಿತ ವರದಿ ಮಂಡನೆ ರಂಭಾಪುರಿ ಶ್ರೀಗಳ ಖಂಡನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಮಂಡಲದಲ್ಲಿ ಜಾತಿ ಜನಗಣಿತ ವರದಿಯನ್ನು ಮಂಡಿಸಿದ್ದು ವರದಿಯು ಅವೈಜ್ಞಾನಿಕವಾಗಿದೆ ಎಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ಡಾಕ್ಟರ್ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಖಂಡಿಸಿದ್ದಾರೆ ವರದಿ ಮಂಡನೆ ಮೊದಲು ಮತ್ತೊಮ್ಮೆ ಜಾತಿ ಜನಗಣಿತಿಯನ್ನು ನಡೆಸಿ ಹೊಸ ವರದಿಯನ್ನು ಸಿದ್ಧಪಡಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ ವರದಿ ನಾಗರಾಜಣಿಗೆ ಪ್ರಜಾಧ್ವನಿ ಲಕ್ಷ್ಮೇಶ್ವರ ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಜಾತಿ ಜನಗಣತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ವಿಧಾನಮಂಡಲದಲ್ಲಿ ಮಂಡಿಸಿದ್ದಾರೆ ಇದರ ಬಗ್ಗೆ ಈಗಾಗಲೇ ಹಿಂದೆ ಪರವಾಗಿಯೂ ವಿರೋಧವಾಗಿಯೂ ಅನೇಕ ಧ್ವನಿಗಳು ಹೊರಬಂದಿದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಾಗಲಿ ಒಕ್ಕಲಿಗ ಸಂಘವಾಗಲಿ ಈ ಜಾತಿ ಜನಗಣತಿಯನ್ನು ಸರಿಯಾಗಿ ಪಾರದರ್ಶಕತೆಯಿಂದ ಮಾಡಿಲ್ಲ ಅನ್ನುವಂಥ ಅಪವಾದ ಇದೆ ಅಧಿಕಾರಿಗಳು ಎಲ್ಲಿಯೂ ಕುಳಿತು ಈ ವರದಿಯನ್ನು ಸರ್ಕಾರದ ಮೂಗಿನ ನೇರಕ್ಕೆ ತಯಾರುಪಡಿಸಿದ್ದು ಆಗಿದೆ ಇದು ಮತ್ತೊಮ್ಮೆ ಪುನರ್ವಿಮರ್ಶೆಯಾಗಿ ಜಾತಿ ಜನಗಣತಿಯನ್ನು ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಮಾಡಿದ್ದಾದರೆ ಎಲ್ಲರಿಗೂ ನ್ಯಾಯಸಮ್ಮತವಾದಂಥ ಒಂದು ನಿರ್ಣಯವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾದೀತು ಅನ್ನುವಂಥ ಭಾವನೆ ಇದೆ ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಜನ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ತರಾತುರಿಯಾಗಿ ಈ ಜಾತಿ ಜನಗಣತಿಯನ್ನು ತಂದಿರುವಂಥದ್ದು ಯಾವುದೋ ಒಂದು ಸಮುದಾಯದ ತುಷ್ಟೀಕರಣ ಮಾಡುವುದಕ್ಕಾಗಿ ಹೊರತು ಬೇರಾವ ಕಾರಣದಿಂದ ಅಲ್ಲ ಆದರೆ ರಾಜಕೀಯ ಧೋರಣರು ಎಲ್ಲ ಜಾತಿ ಮತ ಪಂಥಗಳ ಜನರ ಭಾವನೆಗಳನ್ನು ಅರಿತು ಎಲ್ಲ ಜಾತಿಗಳನ್ನು ಮತ್ತೊಮ್ಮೆ ಜಾತಿ ಜನಗಣತಿಯನ್ನು ಪಾರದರ್ಶಕತೆಯಿಂದ ಮನೆ ಮನೆಗೆ ಭೇಟಿ ಕೊಟ್ಟು ವರದಿಯನ್ನು ತಯಾರು ಮಾಡಿದರೆ ಎಲ್ಲ ಸಮುದಾಯದವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಂತೆ ಆಗ್ತಾಯಿದೆ ಆ ವ್ಯವಸ್ಥೆಯಲ್ಲಿ ಇವತ್ತು ಆಡಳಿತಾರುಳಿದ ಪಕ್ಷದ ಅನೇಕ ಶಾಸಕರು ಕೂಡ ಇದಕ್ಕೆ ವಿರೋಧ ಇದೆ ವಿರೋಧ ಪಕ್ಷದ ಅವರು ಕೂಡ ಇದನ್ನು ಕಡಾಖಂಡಿತವಾಗಿ ಬಹಿಷ್ಕಾರವನ್ನು ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಸರಿಯಾಗಿ ಪರಾಮರ್ಶಿ ಮತ್ತೊಮ್ಮೆ ಜಾತಿ ಜನಗಣತಿಯನ್ನು ಮಾಡಲಿಕ್ಕೆ ಮುಂದಾದರೆ ಅದರಿಂದ ಜನತೆಗೆ ಒಳಿತ ಹೊರತು ಇಲ್ಲದೇ ಇದ್ದರೆ ಮತ್ತಷ್ಟು ಜಾತಿಯ ಸಂಘರ್ಷಕ್ಕೆ ಇದು ಕಾರಣವಾಗ್ತಾ ಇದೆ ಆದ್ದರಿಂದ ಇದನ್ನು ಸಾರಾಸಗಿಟಾಗಿ ನಾವು ಇದನ್ನು ಬಹಿಷ್ಕಾರ ಮಾಡ್ತಾ ಇದ್ದೇವೆ ತಿರಸ್ಕಾರ ಮಾಡ್ತಾಯಿದ್ದೇವೆ ಹಾಗಾಗಲಾರದಂತೆ ಮುಂದೆ ಎಲ್ಲ ರಾಜಕೀಯ ಧರಣರು ಈ ಜಾತಿ ಜನಗಣತಿ ಮತ್ತೊಮ್ಮೆ ಮನೆ ಮನೆಗೆ ಭೇಟಿ ಕೊಟ್ಟು ಸಂಪೂರ್ಣ ಮಾಹಿತಿಯನ್ನು ಪಡೆದು ನಿರ್ಧಾರ ಕೈಗೊಳ್ಳಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನೊಂದು ಕೆಲವು ಜಾತಿ ಜನಾಂಗದವರಿಗೆ ಮೀಸಲು ಪ್ರಮಾಣವನ್ನು ಹೆಚ್ಚು ಮಾಡಬೇಕನ್ನುವಂಥ ಉದ್ದೇಶವೂ ಕೂಡ ಸರ್ಕಾರಕ್ಕಿದೆ ಅಂತ ಅನ್ನಿಸ್ತಾ ಇದೆ ಆದರೆ ಸಂವಿಧಾನದಲ್ಲಿ ಯಾವ್ಯಾವ ವರ್ಗದವರಿಗೆ ಎಷ್ಟು ಅವಕಾಶಗಳನ್ನು ಕೊಡಬೇಕು ಅದನ್ನು ಗಮನಿಸಿ ಹೆಜ್ಜೆಯನ್ನು ಇಡಬೇಕೆ ಹೊರತು ಅದನ್ನು ಮೀರಿ ಹೋದದ್ದಾದ್ರೆ ಅದು ಒಳ್ಳೆಯದಿಲ್ಲ ಮತ್ತು ಜಾತಿ ಜನಗಣತಿಯನ್ನು ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಬಹುಶಃ ಇಲ್ಲ ಜಾತಿ ಜನಗಣತಿಯನ್ನು ಮಾಡೋದಾದ್ರೆ ಕೇಂದ್ರ ಸರ್ಕಾರ ಈ ಜಾತಿ ಜನಗಣತಿಯನ್ನು ಮಾಡಲಿಕ್ಕೆ ಮುಂದಾಗಬೇಕು ಮತ್ತು ರಾಜ್ಯ ಸರ್ಕಾರಗಳಿಗೆ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಮತ್ತು ಅರಿವನ್ನು ಉಂಟು ಮಾಡುವಂಥ ಕೆಲಸ ಆಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ